ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
C M ಹುದ್ದೆಯ ರೇಸ್ನಲ್ಲಿರುವ ಡಿಸಿಎಂ ಡಿಕೆ ತಮಗೆ ದೈವ ಬಲ ಸಿಕ್ಕಿದೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಸದ್ಯ ಅವ್ರಿಗೆ ಬೇಕಿರೋದು ಹೈಕಮಾಂಡ್ ಅನುಗ್ರಹ. ಹೀಗಾಗಿ ಹೈಕಮಾಂಡ್ ಮುಂದೆ ಹೋಗೋದಕ್ಕಿಂತ ಮುಂಚೆ ತಮಗಿರುವಂತಹ ಅಡೆತಡೆಗಳನ್ನ ನಿವಾರಿಸುವಂತ ಕೆಲಸಗಳನ್ನ ಹಿಂದೆಯಿಂದ ಮಾಡ್ತಿದ್ದಾರೆ. ನಿನ್ನೆಯೂ ಅಂಥದ್ದೇ ಒಂದು ಹೆಜ್ಜೆಯನ್ನ DK Shivakumar ಇಟ್ಟಿದ್ದರು. ತಮ್ಮನ್ನ ಬಹಳ ಕಟುವಾಗಿ ವಿರೋಧಿಸುವಂತ ಸಿದ್ದರಾಮಯ್ಯನವರ ಪರಮ ಆಪ್ತರೂ ಆಗಿರುವ ಮಾಜಿ ಸಚಿವ ಕೆ ಎನ್ ರಾಜಣ್ಣ ಅವರ ನಿವಾಸಕ್ಕೆ ತೆರಳಿ ಅವರನ್ನ ಭೇಟಿಯಾಗಿದ್ರು. ಹಾಗಿದ್ರೆ ಏನಿದು ಡಿ ಕೆ ರಾಜಣ್ಣ ಭೇಟಿ ರಹಸ್ಯ? ಜೊತೆಗೆ ಈ ಭೇಟಿಯ ನಂತರದಲ್ಲಿ ಏನಾದರೂ ಇವರಿಬ್ಬರ ಸಂಬಂಧದಲ್ಲಿ ಸುಧಾರಣೆ ಆಗುತ್ತಾ ಅಥವಾ ಯಥಾ ಪ್ರಕಾರವಾಗಿ ರಾಜಣ್ಣ ಅವರು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ತಾರಾ? ಬನ್ನಿ ಈ ವರದಿಯನ್ನು ನೋಡ್ಕೊಂಬೋಣ.
ರಾಜಣ್ಣರನ್ನ ಹುಡುಕಿಕೊಂಡು ಹೋಗಿ ಸಂಘರ್ಷ ಬಿಟ್ಟು ಸಂಧಾನಕ್ಕಿಳಿದ್ರ ಡಿಕೆ. ನಾಳೆ ದೆಹಲಿಗೆ ಪ್ರಯಾಣ. ನಿನ್ನೆ ರಾಜಣ್ಣ ಜೊತೆ ಚರ್ಚೆ. ಏನಿದು ಡಿಕೆ ನಿಗೂಢ ಹೆಜ್ಜೆ?
ಏ ನನಗೆ ಎಷ್ಟು ಆಪ್ತ ಅಂತ ನಿಮ್ಗೆ ಗೊತ್ತಿದ್ಯಾ?
ಡಿಕೆ ಸಿಎಂ ಆದ್ರೆ ಆ ಸಂಪುಟದಲ್ಲಿ ಮಂತ್ರಿ ಆಗಲ್ಲ ಎಂದು ಗುಡುಗಿದ್ದ ರಾಜಣ್ಣ.
ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಅವನ ಮುಖ್ಯಮಂತ್ರಿ ಜಾಗದಲ್ಲಿ ನಾನು ಸಚಿವ ಆಗೋದಿಲ್ಲ ಅಂತ.
ಅಣ್ಣ ತಮ್ಮಂದಿರೇ ಜಗಳ ಆಡ್ತಾರೆ, ನಮ್ಮದು ಯಾವ ಲೆಕ್ಕ ಎಂದು ಡಿಕೆ ಸಂಧಾನ.
ಅಣ್ಣ ತಮ್ಮದಿರೇ ಜಗಳ ಆಡ್ತಾರಂತೆ.
ಅಣ್ಣ ತಮ್ಮಂದಿರೇ ಜಗಳ ಆಡ್ತಾರೆ, ಇನ್ನು ನಮ್ಮದು ಯಾವ ಲೆಕ್ಕ? ಇದು ಡಿಸಿಎಂ ಡಿಕೆ ಮಾಜಿ ಸಚಿವ ಸಿಎಂ ಸಿದ್ದರಾಮಯ್ಯನವರ ಪರಮಾಪ್ತ ಕೆಎನ್ ರಾಜಣ್ಣ ಕುರಿತು ಆಡಿದ ಮಾತು. ಇದು ಕೇವಲ ಮಾತಲ್ಲ, ಸಂಘರ್ಷ ಬಿಟ್ಟು ಡಿಕೆ ಇಡ್ತಿರುವ ಸಂಧಾನದ ಹೆಜ್ಜೆಗೆ ಸಾಕ್ಷಿಗುಡ್ಡೆಯೂ ಹೌದು.
ಕೆಲವು ಸಂದರ್ಭದಲ್ಲಿ ಕೆಲವು ಹೇಳಿಕೆಗಳು ಕೊಟ್ಟಿರ್ತಾರೆ, ಅದಕ್ಕೆಲ್ಲ ನಾವು ಬೇಜಾರು ಮಾಡ್ಕೋಕಾಗ್ತದ? ಅಣ್ಣ ತಮ್ಮದಿರೇ ಜಗಳ ಆಡ್ತಾರಂತೆ.
ಶುಕ್ರವಾರ ಆಂಧ್ಲೆಯ ಜಗದೀಶ್ವರಿ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಮಾಡಿದ್ದ ಡಿಕೆಗೆ ಶುಭ ಮುನ್ಸೂಚನೆ ಸಿಕ್ಕಿದೆ. ದೇವಿಯ ಬಳಿ ಡಿಸಿಎಂ ಡಿಕೆ ಸಿಎಂ ಹುದ್ದೆಯ ಬಗ್ಗೆ ಸೇರಿದಂತೆ ಒಟ್ಟು ಐದು ಬೇಡಿಕೆಗಳನ್ನ ಇಟ್ಟಿರೋದು ಗೊತ್ತಾಗಿದೆ. ಅಷ್ಟೇ ಅಲ್ಲ, ಸಿಎಂ ಆಗೋವರೆಗೂ ಎಚ್ಚರಿಕೆಯ ಹೆಜ್ಜೆ ಇಡಬೇಕು ಅಂತಾನು ಡಿಕೆಗೆ ದೇವಿ ಸಂದೇಶ ನೀಡಿದ್ದಾಳೆ. ಇದರ ಬೆನ್ನಲ್ಲೇ ಡಿಕೆ ಇಟ್ಟಿರುವ ಹೆಜ್ಜೆ ಕುತೂಹಲವಾಗಿದೆ. ಅದಕ್ಕೆ ಕಾರಣ ನಿನ್ನೆ ಡಿಸಿಎಂ ಡಿಕೆ ಮತ್ತು ಮಾಜಿ ಸಚಿವ ಕೆಎನ್ ರಾಜಣ್ಣರ ಭೇಟಿ. ಡಿಸಿಎಂ DK Shivakumar ಶತ್ರುಗಳನ್ನ ಮಿತ್ರರನ್ನಾಗಿಸಿಕೊಳ್ಳುವ ಹೆಜ್ಜೆ ಇಟ್ಟಿದ್ದಾರೆ. ಸಿಎಂ ಆಪ್ತಬಣದ ಒಬ್ಬೊಬ್ಬರೇ ನಾಯಕರನ್ನ ಭೇಟಿಯಾಗ್ತಿದ್ದಾರೆ. ಈ ಹಿಂದೆ ಕೆಜೆ ಜಾರ್ಜ್, ಜಮೀರ್ ಅಹ್ಮದ್, ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಒಂದು ಸುತ್ತಿನ ಮಾತುಕತೆ ನಡೆಸಿದ್ರು. ಇದೀಗ ರಾಜಕೀಯ ಎದುರಾಳಿ ಅಂತಾನೆ ಗುರುತಿಸಿಕೊಂಡಿದ್ದ ಕೆಎನ್ ರಾಜಣ್ಣರನ್ನ ಭೇಟಿ ಮಾಡಿರೋದು ಕುತೂಹಲ ಮೂಡಿಸಿದೆ.
ಡಿಕೆ ಎಲ್ಲಾ ನಾಯಕರನ್ನ ಭೇಟಿ ಮಾಡಿದ್ದು ಒಂದು ಲೆಕ್ಕವಾದ್ರೆ ರಾಜಣ್ಣರನ್ನ ಭೇಟಿಯಾಗಿದ್ದೇ ಮತ್ತೊಂದು ತೂಕ. ಯಾಕಂದ್ರೆ ಕೆಎನ್ ರಾಜಣ್ಣ ಸದಾ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದವರು. ಸಿಎಂ ಪರವಾಗಿ ಇದ್ದೇನೆ ಎನ್ನುತ್ತಾ ಡಿಕೆಗೆ ಪಟ್ಟ ಸಿಗಬಾರ್ದು ಅಂತ ಬಯಸಿದವರು. ಇಷ್ಟೇ ಯಾಕೆ, ಒಂದು ವೇಳೆ ಬಂಡೆಗೆ ಅಧಿಕಾರ ಸಿಕ್ಕರೆ ನನಗೆ ಸಚಿವ ಸ್ಥಾನವೇ ಬೇಡ ಎಂದು ಸೆಡ್ಡು ಹೊಡೆದಿದ್ದರು. ರಾಜಣ್ಣರ ಮಾತಿನ ಅಬ್ಬರ ಹೇಗಿತ್ತು ಒಮ್ಮೆ ನೋಡಿ.
ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಅವನ ಮುಖ್ಯಮಂತ್ರಿ ಜಾಗದಲ್ಲಿ ನಾನು ಸಚಿವ ಆಗೋದಿಲ್ಲ ಅಂತ. ಏನ್ ಹಾಗೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀರಾ? ಏನ್ ಹಾಗೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀರಾ? ಎಲ್ಲ ಚುನಾವಣೆಗೆ ಹೋಗ್ಬಿಡೋಣ. ಮುಂದೆ DK Shivakumar ನೇತೃತ್ವದಲ್ಲಿ ಚುನಾವಣೆ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಮೆಜಾರಿಟಿ ತಗೊಂಡ್ಬರೋಣ. ಅವಾಗ ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗ್ಲಿ.
ಹೀಗೆ ಬಹಿರಂಗವಾಗಿಯೇ ಸಮರ ಸಾರಿದ್ದ ರಾಜಣ್ಣರನ್ನ ಡಿಕೆ ನಿನ್ನೆ ರಾತ್ರಿ ಭೇಟಿ ಮಾಡಿದ್ದಾರೆ. ರಾಜಣ್ಣ ನಿವಾಸಕ್ಕೆ ಬಂದ ಡಿಸಿಎಂ ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಇಬ್ಬರೂ ಚರ್ಚಿಸಿದ್ದಾರೆ.
ಕೆಲವು ಸಂದರ್ಭದಲ್ಲಿ ಕೆಲವು ಹೇಳಿಕೆಗಳು ಕೊಟ್ಟಿರ್ತಾರೆ, ಅದಕ್ಕೆಲ್ಲ ನಾವು ಬೇಜಾರು ಮಾಡ್ಕೋಕಾಗ್ತದಾ?
ಇಲ್ಲ, ಅವತ್ತು ಹೆಂಗಿದ್ದು ಅದೇ stand. No, there is no change in the stand. ನಾನು ಇವಾಗಲೂ ಸಿದ್ದರಾಮಯ್ಯನವ್ರ ಪರಾನೆ.
ಏ, ನನಗೆ ಎಷ್ಟು ಆಪ್ತ ಅಂತ ನಿಮ್ಗೆ ಗೊತ್ತಿದ್ಯಾ?
ಎಲ್ಲ ಸ್ಟೇಟ್ಮೆಂಟ್ಗೂ even today I stand by that.
Rajanna ಹಾಗೂ ಡಿಕೆ ನಡುವೆ ದ್ವೇಷವೇನೂ ಇದೆ, ವಿರೋಧಗಳು ಕೂಡ ಸಾಕಷ್ಟಿವೆ. ಆದ್ರೆ ಇಬ್ಬರ ನಡುವೆ ಆಪ್ತತೆ ಇದೆ ಅನ್ನೋ ಮಾತನ್ನ ಯಾರೂ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ಈ ಹಿಂದೆ ರಾಜಣ್ಣ ಎಪ್ಪತ್ತ ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೂ ಡಿಕೆ ತೆರಳಿದ್ದರು. ಈ ಹಿಂದೆ ರಾಜಣ್ಣ ಜನತಾದಳದಲ್ಲಿ ಇದ್ದಾಗಲೂ ಇಬ್ಬರ ನಡುವೆ ಬಾಂಧವ್ಯವಿತ್ತು. ಆದ್ರೆ ಬದಲಾದ ರಾಜಕೀಯ ಸನ್ನಿವೇಶ ಇಬ್ಬರ ನಡುವೆ ದೊಡ್ಡ ಕಂದಕ ಸೃಷ್ಟಿಸಿದೆ. ಇದೆಲ್ಲದರ ನಡುವೆ ಡಿಕೆ ಸಂಘರ್ಷ ಬಿಟ್ಟು ಸಂಧಾನದ ಹಾದಿ ಹಿಡಿದಿದ್ದಾರೆ. ಇದಕ್ಕೆ ಮೂಲ ಕಾರಣ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ವಿಚಾರವಾಗಿ ಚರ್ಚಿಸಿದ್ದಾರೆ ಎನ್ನಲಾಗ್ತಿದೆ. ಇದರ ಜೊತೆಗೆ ನಾಯಕರು ಕುರ್ಚಿ ಬಗ್ಗೆಯೂ ಮಾತುಕತೆ ನಡೆಸಿದ್ದಾರೆಂಬ ಮಾತನ್ನ ಅಲ್ಲಗಳೆಯೋ ಹಾಗಿಲ್ಲ. ರಾಜಣ್ಣ ಭೇಟಿ ಕುರಿತು ಡಿಕೆ ಆಡಿರುವ ಮಾತು ಸಹ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಸಿದ್ದರಾಮಯ್ಯಗಿಂತ ಮೊದಲು ನಾನು ರಾಜಣ್ಣ ಆಪ್ತರು ಎಂದ ಡಿಸಿಎಂ ಡಿಕೆ. ಅಣ್ಣ ತಮ್ಮಂದಿರ ನಡುವೆ ಜಗಳ ಬರುತ್ತೆ, ರಾಜಣ್ಣ ಹಿಂದೆ ಹೇಳಿದ್ರ ಬಗ್ಗೆ ಬೇಜಾರಿಲ್ಲ. ಹೌದು, ರಾಜಣ್ಣ ಡಿಕೆ ಸಿಎಂ ಆಗೋದನ್ನ ತೀವ್ರವಾಗಿ ವಿರೋಧಿಸಿದವರು. ಹೀಗಿದ್ದರೂ ಅವರ ಜೊತೆಗಿನ ಭೇಟಿ ಕುರಿತು ಪ್ರತಿಕ್ರಿಯೆ ನೀಡಿರುವ ಡಿಕೆ, ರಾಜಣ್ಣ ಸಿದ್ದರಾಮಯ್ಯಗಿಂತ ನನಗೆ ಹೆಚ್ಚು ಆಪ್ತರು, ಅವರನ್ನ ನಾನೇ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಮಾಡಿದ್ದು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ರಾಜಣ್ಣ ಹಿಂದೆ ನೀಡಿದ್ದ ಹೇಳಿಕೆಗಳಿಗೆ ನಂಗೇನೂ ಬೇಜಾರಿಲ್ಲ ಎಂದಿದ್ದಾರೆ. ಆ ಮೂಲಕ ಸಂಧಾನದ ಹಾದಿ ತುಳಿದಿದ್ದಾರೆ.
ಏ, ನನಗೆ ಎಷ್ಟು ಆಪ್ತ ಅಂತ ನಿಮ್ಗೆ ಗೊತ್ತಿದ್ಯಾ?
ಸಿ ಎಂ ಅವ್ರಿಗೂ ಸಂಬಂಧನೇ ಇಲ್ಲ. ನಾನು ಅವನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಮಾಡಿದ್ದೆ ಎಸ್ ಎಂ ಕೃಷ್ಣ ಗೌರ್ಮೆಂಟ್ ಅಲ್ಲಿ. ಅವರು ಜನತಾ ಪಾರ್ಟಿಲಿ ಇದ್ರು, ಸಿ ಎಂ ದಳದಲ್ಲಿದ್ರು. ನಾನು ಕಾಂಗ್ರೆಸ್ ಅಲ್ಲಿ. ನಾನು ಅವನ್ನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಮಾಡಿದ್ದೀನಿ ಅಂತ ರಾಜಣ್ಣ ಗೊತ್ತಿ ಕೇಳಿ ಅವರು ಹೇಳ್ತಾರೆ. ಈಗ ಸಿ ಎಂ ಅವ್ರಿಗೆ ಆಪ್ತ ಎಂತದ್ದು, ನನಗೂ ಆಪ್ತರೆ, ಯಾರು ಆಪ್ತರಿಲ್ಲ, ನಾನು ಸಿ ಎಂ ಆಪ್ತರಲ್ವಾ, ನಾವಿಬ್ರು ಬ್ರದರ್ಸ್ ತರ ಇಲ್ಲಿ ಕೆಲಸ ಮಾಡ್ತಲ್ವಾ. ಒಳ್ಳೆ ಕತೆ ರೀ. ಸಿ ಆಲ್ are colleagues. ಒಂದ್ ಪಾರ್ಟಿ ಅವರು ನಮ್ಮ ಸರ್ಕಾರದಲ್ಲಿ ಕೆಲಸ ಮಾಡಿರೋರು, ಪಾರ್ಟಿಲಿ ಕೆಲಸ ಮಾಡಿರೋರು. ಏನ್ ನಮಗೂ ಯಾರಿಗೇನ್ ಬಿ ನನಗೆ ಯಾರ ಬಗ್ಗೆನೂ ಏನ್ ಭಿನ್ನಾಭಿಪ್ರಾಯ ಇಲ್ಲ. ಕೆಲವು ಸಂದರ್ಭದಲ್ಲಿ ಕೆಲವು ಹೇಳಿಕೆಗಳು ಕೊಟ್ಟಿರ್ತಾರೆ, ಅದಕ್ಕೆಲ್ಲ ನಾವು ಬೇಜಾರು ಮಾಡ್ಕೋಕಾಗ್ತದ? ಅಣ್ಣ ತಮ್ಮದಿರೇ ಜಗಳ ಆಡ್ತಾರಂತೆ, ನಮ್ದು ಯಾವ ಜಗಳ? ನಾನಂತೂ ಯಾರ ಮೇಲೂ ಜಗಳ ಆಡಕ್ಕೂ ಹೋಗಿಲ್ಲ, ಯಾವ ವಿಚಾರಕ್ಕೂ ನಾನು ಇವತ್ತವರೆಗೂ ಒಬ್ಬರ ಮೇಲೆ ಒಂದು ಸ್ಟೇಟ್ಮೆಂಟ್ ಮಾಡಿಲ್ಲ. ನನ್ನ ರೆಕಾರ್ಡ್ ನೀವು ತೆಗೆದು ನೋಡಿ, ವಿರೋಧ ಪಾರ್ಟಿಯವ್ರ ಮೇಲೆ ಅವ್ರೇನಾದ್ರು ಸ್ಟೇಟ್ಮೆಂಟ್ ಮಾಡಿದ್ರೆ ಅವ್ರು ಉತ್ತರ ಕೊಟ್ಟಿರ್ತೀನಿ ಹೊರತು ನಾನಾಗ ನಾನು ಯಾರ ಮೇಲೂ ನಾನು ಕೊಡಕ್ ಹೋಗಲ್ಲ.
ನಾನು ಈಗಲೂ ಸಿದ್ದರಾಮಯ್ಯ ಪರ, ನಿಲುವು ಬದಲಾಗಲ್ಲ. ಡಿಕೆ ಖುದ್ದು ಭೇಟಿ ಮಾಡಿದ್ರೂ ಸೊಪ್ಪು ಹಾಕ್ಲಿಲ್ವಾ ರಾಜಣ್ಣ? ಡಿಕೆ ಏನೋ ಹಳೇದನ್ನ ಮರಿತಿದ್ದೀನಿ ಅಂತಿದ್ದಾರೆ. ಆದ್ರೆ ರಾಜಣ್ಣ ಮಾತ್ರ ನಾನು ಈಗಲೂ ಸಿದ್ದರಾಮಯ್ಯ ಪರ, ನನ್ನ ನಿಲುವು ಬದಲಾಗಲ್ಲ ಎಂದು ಖಡಕ್ಕಾಗಿ ಹೇಳಿದ್ದಾರೆ. ಆ ಮೂಲಕ ಡಿಕೆ ಖುದ್ದು ಮನೆಗೆ ಬಂದು ಭೇಟಿ ಮಾಡಿದ್ರೂ ರಾಜಣ್ಣ ಯಾವುದೇ ಸೊಪ್ಪು ಹಾಕಿಲ್ವಾ ಅನ್ನೋ ಪ್ರಶ್ನೆ ಹುಟ್ಟಿದೆ.
ನನ್ನೇನು ಹುಡುಕೊಂಡಂತ ಏನು ಬಂದಿಲ್ಲ ರೀ. ಆ ಪಾರ್ಟಿ ಅಧ್ಯಕ್ಷ ಇರ್ತಾರೆ, ಅವರು ಯಾರಿಗೆ ಬೇಕಾದ್ರೂ ಭೇಟಿ ಮಾಡ್ಬೋದು, ಯಾರಿಗೆ ಬೇಕಾದ್ರೂ ಕರೆದು ಮಾತಾಡ್ಬೋದು. ಇಲ್ಲ, ಅವತ್ತು ಹೆಂಗಿದ್ದು ಅದೇ stand. No there is no change in the stand. ನಾನು ಇವಾಗಲೂ ಸಿದ್ದರಾಮಯ್ಯನವ್ರ ಪರಾನೇ.
DK Shivakumar ಅಷ್ಟೇ ಪ್ರಯತ್ನ ಮಾಡಿದ್ರು.
ಅವ್ರು ಏನೇ ಪ್ರಯತ್ನ ಮಾಡಿ, ನಾನು ಹೇಳಿದ್ದೀನಲ್ಲ, ಏನೆಲ್ಲ ಹಿಂದೆ ಹೇಳಿದ್ದೀನಿ, ಆ ಎಲ್ಲ ಸ್ಟೇಟ್ಮೆಂಟ್ಗೂ even today I stand by that. There is no change.
ಈ ಮಧ್ಯೆ ಶುಕ್ರವಾರ ಅಂದ್ಲೆ ಜಗದೀಶ್ವರಿ ದೇಗುಲಕ್ಕೆ ಭೇಟಿ ನೀಡಿದ್ದ ಡಿಕೆ ಡಿಸೆಂಬರ್ ಇಪ್ಪತ್ತ ಎರಡಕ್ಕೆ ದೆಹಲಿಗೆ ಹೋಗ್ತಿದ್ದೀನಿ, ಶುಭ ಸುದ್ದಿ ಬೇಕು ಅಂತ ಪ್ರಶ್ನೆ ಇಟ್ಟಿದ್ರು. ಇದಕ್ಕೆ ಹೋಗಿ ಬನ್ನಿ, ಶುಭ ಸುದ್ದಿಯೇ ಸಿಗುತ್ತೆ ಅಂತ ದೈವವಾಣಿಯಾಗಿತ್ತಂತೆ. ಹೀಗಾಗಿ ಡಿಕೆ ನಾಳೆ ದೆಹಲಿಗೆ ಹೋಗ್ತಾ ಇದ್ದಾರೆ.
ನಾನು ನಾಳೆ ಹೋಗ್ತಾ ಇದ್ದೀನಿ. ನಮ್ದು ನೀರಾವರಿ ಇಂಟರ್ಲಿಂಕ್ ನೀರಾವರಿ ಇದೆ. ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ಗೂ ಟೈಮ್ ಕೇಳಿದ್ದೀನಿ.
ಡಿಸಿಎಂ DK Shivakumar ಇಡ್ತಿರುವ ಹೆಜ್ಜೆ ಕುತೂಹಲ ಕೆರಳಿಸಿದೆ. ಯಾರು ರಾಜಕೀಯವಾಗಿ ಎದುರಾಳಿಗಳ ತರ ಕಂಡಿದ್ರೋ ಅವರನ್ನೆಲ್ಲ ಭೇಟಿಯಾಗ್ತಿದ್ದಾರೆ. ಈ ಸಾಫ್ಟ್ ಅಪ್ರೋಚ್ ಯಾವ ಉದ್ದೇಶಕ್ಕೆ ಅನ್ನೋದು ಪ್ರಶ್ನೆಯಾಗಿಯೇ ಉಳಿದಿದೆ. Prasanna Gaonkar, T V nine, Bengaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.